ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಕರ್ಮವನ್ನು ಮಾಡುವುದರ ಮೂಲಕ, ಜನಕ ಮಹಾರಾಜನಂತಹವರೇ ಕೂಡ ಕರ್ಮವನ್ನು ಮಾಡುವುದರ ಮೂಲಕ ಹೇಗೆ ಮೋಕ್ಷವನ್ನು ಪಡ್ಕೊಂಡ್ರು ಅನ್ನುವಂಥ ಉದಾಹರಣೆಯನ್ನು ಕೊಡ್ತಾ, ನೀನು ಸಹ ಯುದ್ಧವನ್ನು ಮಾಡುವ ಈ ಕರ್ಮವನ್ನು ಪೂರೈಸಿ ಲೋಕ ಕಲ್ಯಾಣಕ್ಕೋಸ್ಕರ, ನಿನ್ನ ಲಾಭ ನಷ್ಟದ ವಿಚಾರ ಬರಲ್ಲ, ಲೋಕ ಕಲ್ಯಾಣಕ್ಕೋಸ್ಕರ ಈ ಯುದ್ಧವನ್ನು ಮಾಡಿ ನೀನು ಉತ್ತಮವಾದಂಥ ಶ್ರೇಯಸ್ಸನ್ನು ಹೊಂದು. ಅಂದರೆ ಅವರು ಹೇಗೆ ಮೋಕ್ಷವನ್ನು ಪಡ್ಕೊಂಡ್ರೋ ನೀನು ಅದೇ ರೀತಿ ಮೋಕ್ಷದ ಹಾದಿಯನ್ನು ಹಿಡಿಬೇಕು ಅನ್ನುವಂಥ ಬೋಧನೆಯನ್ನು ಶ್ರೀಕೃಷ್ಣ ಮಾಡಿದ್ದ. ಪುನಃ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯುದ್ಧದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ಥದನುವರ್ತತೆ ಅಂತ ಹೇಳಿದ. ಅಂದರೆ ಸಾಮಾನ್ಯವಾಗಿ ನಾವು ಲೋಕಾರೂಢಿಯಲ್ಲಿ ಹೇಗೆ ನಡ್ಕೊಂತೀವಿ ಅನ್ನುವಂಥದ್ದನ್ನು ಈ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ದೊಡ್ಡವರು ಯಾವುದನ್ನು ಆಚರಿಸುತ್ತಾರೋ ಅದನ್ನೇ ಇತರರು ಕೂಡ ಅನುಸರಿಸುತ್ತಾರೆ. ತಾನು ಮಾಡಿದಂಥ ತೀರ್ಮಾನಕ್ಕೆ ಲೋಕ ಒಳಪಟ್ಟಿರುತ್ತೆ, ಇಡೀ ಲೋಕ ಒಳಪಡುತ್ತೆ. ಸಾಮಾನ್ಯವಾಗಿ ನಾವುಗಳೆಲ್ಲ ಅಷ್ಟೇ, ದೊಡ್ಡವರು ಏನು ಮಾಡ್ತಾರೋ ಅದನ್ನೇ ನಾವು ಅನುಸರಿಸ್ಬಿಡ್ತೀವಿ. ಯಾಕೆ ಅಂತಂದರೆ ನಾವೇ ಯಾವುದೋ ಒಂದು ನಿರ್ಧಾರ ಮಾಡಿ ಯಾವುದಾದ್ರೂ ಕೆಲಸವನ್ನು ಮಾಡೋದಕ್ಕೆ ಮುಂದುವರೆದರೆ ಅದು ಅಕಸ್ಮಾತ್ತಾಗಿ ತಪ್ಪಾಗಬಹುದು. ತನ್ನದೇ ಆದ ನಿರ್ಧಾರದಿಂದ ಮುಂದುವರಿಯೋದಕ್ಕೆ ನಾವು ಹಿಂದೆ ಸರಿಯೋದು ಇದೇ ಕಾರಣಕ್ಕೆ. ತನ್ನ ನಿರ್ಧಾರ ತಪ್ಪಾಗುವುದೇನೋ ಅಂಥೇಳಿ ದೊಡ್ಡವರನ್ನು ಅನುಸರಿಸುವಂಥದ್ದು ಲೋಕಾರೂಢಿಯಾಗಿರುತ್ತೆ. ಆ ರೀತಿ ಅನುಸರಿಸುವುದು ಸಾಮಾನ್ಯವಾದಂಥ ಒಂದು ಸಂಗತಿನೂ ಕೂಡ ಆಗಿದೆ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ದೊಡ್ಡವರು ಅಂತಂದರೆ ಪುರಾಣದಲ್ಲಿ ಆಗಿ ಹೋಗಿರ್ತಕ್ಕಂಥವರ ಉದಾಹರಣೆಯನ್ನು ಹೇಗೆ ಜನಕ ಮಹಾರಾಜಂದು ತಿಳಿಸಿದ್ನೋ ಹಾಗೇನೆ ಅದು ಲೋಕಾರೂಢಿಯಲ್ಲಿ ನಡೆದು ಬಂದಿರುವಂಥದ್ದು ಈಗಲೂ ಕೂಡ ಅದೇ ನಡೀತಾ ಇರುತ್ತೆ. ದೊಡ್ಡವರು ಮಾಡಿದ್ದನ್ನೇ ಮುಂದಿನವರು, ಹಿಂದಿನವರು, ಚಿಕ್ಕವರು ಮಾಡ್ತಾ ಹೋಗ್ತಾ ಇರ್ತಾರೆ. ಮತ್ತೆ ಮುಂದುವರೆದು ಹೇಳ್ತಾನೆ, ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ ಅಂತ ಹೇಳಿದ. ಅಂದರೆ ಹೇ ಪಾರ್ಥ, ಮೂರು ಲೋಕಗಳಲ್ಲಿಯೂ ಕೂಡ ನನಗೆ ಮಾಡಬೇಕಾಗಿರುವಂಥ ಕರ್ತವ್ಯ ಏನೂ ಇಲ್ಲ. ತನ್ನದೇ ವಿಷಯವನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ ಇಲ್ಲಿ. ಈ ಮೂರು ಲೋಕಗಳಲ್ಲೂ ನಾನು ಮಾಡಬೇಕಾಗಿರುವಂಥದ್ದೇನೂ ಇಲ್ಲ, ಮಾಡಬೇಕಾದ ಕರ್ತವ್ಯ ಯಾವುದೂ ಇಲ್ಲ, ನಾನು ಪಡ್ಕೊಳ್ಬೇಕಾಗಿರುವಂಥದ್ದು ಯಾವುದೂ ಇಲ್ಲ, ಇನ್ನೂ ಮುಂದೆ ಪಡಿಬೇಕು ಅನ್ನುವಂಥದ್ದು ಯಾವುದೂ ಇಲ್ಲ. ಆದರೂ ಕೂಡ ನಾನು ಕರ್ಮದಲ್ಲಿ ತೊಡಗಿಸಿಕೊಂಡಿರ್ತೇನೆ ಅಂತ ಹೇಳ್ತಾ ಇದ್ದಾನೆ. ತನ್ನದೇ ಉದಾಹರಣೆಯನ್ನು ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಹೇಗೆ ಅಂದರೆ, ಶ್ರೀಕೃಷ್ಣ ಪರಮಾತ್ಮನ ಅವತಾರ, ತನಗೆ ಬೇಕಾಗಿರುವಂಥದ್ದು ಯಾವುದೂ ಇಲ್ಲ, ಆದರೂ ಕೂಡ ತನ್ನ ಕರ್ಮವನ್ನು ತಾನು ಬಿಟ್ಟಿಲ್ಲ, ಕರ್ಮದಲ್ಲಿ ತೊಡಗಿಸಿಕೊಂಡಿದ್ದಾನೆ. ಯಾತಕ್ಕಾಗಿ? ಇತರರಿಗೋಸ್ಕರ, ಬೇರೆಯವರಿಗೋಸ್ಕರ. ಕಂಸನನ್ನು ವಧೆ ಮಾಡಿದ ನಂತರ ಶ್ರೀಕೃಷ್ಣ ಅನೇಕ ಯುದ್ಧಗಳನ್ನು ಮಾಡಿದ, ಎಲ್ಲ ಯುದ್ಧಗಳಲ್ಲೂ ಗೆದ್ದ. ಆದರೂ ಕೂಡ ತಾನು ರಾಜ್ಯ ಆಳಲಿಲ್ಲ. ಶ್ರೀಕೃಷ್ಣ ಯಾವತ್ತೂ ರಾಜನಾಗಿ ರಾಜ್ಯ ಆಳಲಿಲ್ಲ, ಬೇರೆಯವರನ್ನೇ ತಂದು ಸಿಂಹಾಸನದಲ್ಲಿ ಕೂಡಿಸಿದ. ಹಾಗಾದರೆ ಇದೇನು? ಲೋಕ ಕಲ್ಯಾಣಕ್ಕೆ, ಪರರಿಗೋಸ್ಕರ ತಾನು ಕರ್ಮವನ್ನು ಮಾಡ್ತಾ ಇದ್ದಾನೆ ಅಂತ. ಈ ರೀತಿ ಕರ್ಮನಿರತನಾಗಿರ್ತಕ್ಕಂಥದ್ದು ತುಂಬ ಮುಖ್ಯವಾದದ್ದು. ಕರ್ಮ ಮಾಡಿದರೂ ಕೂಡ ಅದರ ಫಲದ ಮೇಲೆ ಯಾವ ಅಪೇಕ್ಷೆಯನ್ನು ಕೂಡ ಪಡುವಂಗಿಲ್ಲ. ಆ ರೀತಿಯಲ್ಲೇ ಶ್ರೀಕೃಷ್ಣ ತನ್ನ ಜೀವನದಲ್ಲಿ ನಡ್ಕೊಂಡಿರೋದು, ಅದನ್ನೇ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.